Hello friends, welcome to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ಜಸ್ಟ್ ಒಂದು ಯೂಶುವಲ್ ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಡೈಲಿ ವ್ಲಾಗ್ ಬೇಸಿಸ್ ಮೇಲೆ. ತುಂಬ ದಿನ ಆಯಿತು ಡೈಲಿ ವ್ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು. ಸೊ ಇವತ್ತು ಒಂದು ವಿಚಿತ್ರವಾಗಿ, ತುಂಬ ಕ್ಯೂಟಾಗಿ, ಎಂಟರ್ಟೈನ್ಮೆಂಟ್ ಆಗಿರುವಂಥ ಪುಟ್ಟ ಪುಟಾಣಿ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಕ್ಸಾಮಿನೇಷನ್ ಹೆಕ್ಟಿಕಲ್ಲಿದೆ. ಸೊ ಅರ್ಲಿ ಮಾರ್ನಿಂಗ್, ತುಂಬಾ ಅರ್ಲಿ ಮಾರ್ನಿಂಗ್ ಆಶು ಖಂಡಿತವಾಗಿಯೂ ಆಶುನೇ ಎದ್ದು ನನ್ನನ್ನು ಎಬ್ಬಿಸ್ತಾನೆ ಖಂಡಿತವಾಗಿಯೂ. ನಿಜವಾಗ ಖುಷಿ ಆಗುತ್ತೆ. ಒಂದು ಈ ರೀತಿ ಎಂದೂ ಮಾಡಿರಲಿಲ್ಲ, ಬಟ್ ಮಕ್ಕಳು ಬೆಳೀತಾ ಬೆಳೀತಾ ಅವ್ರ ಜವಾಬ್ದಾರಿ ಬಂದ್ಬಿಡುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ಅದ್ರ ಬೇಸಿಸ್ ಮೇಲೆ ಕೆಲವು ಕ್ಲಿಪ್ಪಿಂಗ್ಸ್, ಕೆಲವು ಎಂಟರ್ಟೈನ್ಮೆಂಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದನ್ನು ಸ್ಟಾರ್ಟ್ ಮಾಡೋಣ. Hello friends, as usual welcome back to my channel. ಇವತ್ತು ಬೆಳಗ್ಗೆ ಆ್ಯಸ್ ಯೂಶುವಲ್ ಆಗಿ ಬೇಗನೆ ಎದ್ಬಿಟ್ಟು ಆಶು ನೋಡಿ ಯಾವ ರೀತಿ ಮಾರ್ನಿಂಗ್ ಒಂದು ಸರೌಂಡಿಂಗ್ ಇದೆ, ಅಟ್ಮಾಸ್ಫಿಯರ್ ಇದೆ ಅಂತ ಒಂದು ಕ್ಲಿಪ್ಪಿಂಗ್ ತಕ್ಕೊಂಡಿದ್ದಾನೆ. ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಸೂದಿಂಗ್ ಆಗಿರುವಂಥ ಮಾರ್ನಿಂಗ್, ಸಮ್ಮರ್ ಮಾರ್ನಿಂಗ್, ತುಂಬಾ ಸೂದಿಂಗ್, ತುಂಬಾ ಹೆಲ್ದಿಯಾಗಿರುವಂಥ ಫೀಲಿಂಗ್ ಕೊಡುತ್ತೆ. ನೀವು ಒಂದು ವೇಳೆ ಎದ್ದಿದ್ರೆ ಈ ರೀತಿ ನೀವು ಅನುಭವ ಪಟ್ಕೊಂಡಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ ಆಚೆ ಹೋಗಿ ಬರೋಣ ಅಂತ. ಸೊ ಹೊರಟ್ವಿ. ಹೋಗ್ತಾ ಜರ್ನಿಯಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ ಮಕ್ಕಳ ಜೊತೆಯಲ್ಲಿ. ನಾನಂತೂ ಮಕ್ಕಳ ಜೊತೆ ನಾನಂತೂ ಪುಟ್ಟ ಮಗುವಾಗಿ ಜಸ್ಟ್ ಸಖತ್ತಾಗಿ ಡ್ಯಾನ್ಸ್ ಮಾಡಿಬಿಟ್ವಿ. ಇದು ಮಣಿ ಮಣಿ ಚಿಂತಾಮಣಿ ಸಾಂಗ್. ಮಕ್ಕಳ ಜೊತೆ ಸಖತ್ತಾಗಿ ಎಂಜಾಯ್ ಮಾಡಿದೆ, ನೀವು ನೋಡ್ತಾ ಇರ್ಬೋದು. ಎಸ್, ಈ ಒಂದು ಜಸ್ಟ್ ಹಿಂಗೆ ಹೋಗಿ ಹಿಂಗೆ ಸ್ವಲ್ಪ ಚಿಲ್ಔಟ್ ಮಾಡ್ಕೊಂಡು ಬರುವಂಥ ಕ್ಲಿಪ್ಪಿಂಗ್ ಇದು. ಇವತ್ತಿನ ದಿನ ಚೆನ್ನಾಗೋಯ್ತು ನಂದು ಅಂತ ಏನು ಹೆಕ್ಟಿಕ್ ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ಹೋಲಿ ಇರೋದ್ರಿಂದ ಹೋಲಿಗೆ ಹಾಲಿಡೇ ಇತ್ತು ನನ್ನ ಮಗನಿಗೆ ಮತ್ತು ಕೆಲವು ಸ್ಟೂಡೆಂಟ್ಸ್ಗೆಲ್ಲ. ಸೊ ಅಂತ ಹೆಕ್ಟಿಕ್ ಅಂತ ಅನಿಸ್ಲಿಲ್ಲ, ಎಲ್ಲ ರಿವಿಷನ್ಸ್ ಎಲ್ಲ ಆಗ್ತಾಯಿದೆ ಎಕ್ಸಾಮ್ಸ್ಗೆ. ಬಂದಮೇಲೆ ನನಗೆ ಯಾಕೋ ಕಾಲು ನೋವ್ತಾ ಇದೆ, ಕಾಲು ಒತ್ತಿ ಮಕ್ಕಳ ಅಂತ ಮಕ್ಕಳಿಗೆ ಕಾಲು ಒತ್ತಿ ಅಂತ ಹೇಳಿದೆ. ಅವನೊಂದು ಕಾಲು, ಇವನೊಂದು ಕಾಲು, ಅಂದರೆ ಹಸ್ತು ಒಂದು ಕಾಲು ತೊಗೊಂಡ್ರು, ಆಶು ಒಂದು ಕಾಲು. ನೋಡ್ರಿ ಯಾವ ರೀತಿ ಮಾಡ್ತಾಯಿದ್ದಾರೆ.
WWF.
ಇದು ಗುರು ಶಿಷ್ಯರ ನಾನು.
ನನ್ನ ಕಾಲು, ನನ್ನ ಕಾಲು.
ನನ್ನ ಕಾಲು.
ನನ್ನ ಕಾಲು ನಂದು.
ಅಯ್ಯಮ್ಮ.
ಅಮರ ಶಿಲ್ಪಿ ಜಕ್ಕಣಾಚಾರ್ಯ ಶಿಷ್ಯ.
ಯಾರು?
ಅಮ್ಮ.
ಜಕ್ಕಣ, ಜಕ್ಕಣ.
ಝಕ್ಕಣ್ಣ.
ವಿಷ್ಣುವರ್ಧನ, ವಿಷ್ಣು.
ನಿಜವಾಗ್ಲೂ ನನಗಂತೂ ನಗಬೇಕು, ಅಳಬೇಕು, ಬಿಡಿಸ್ಕೋಬೇಕು ಅಂತ ಒಂದು ಗೊತ್ತಾಗಲಿಲ್ಲ. ನೀವು ನೋಡಿ ನನ್ನ ರಿಯಾಕ್ಷನ್ ಹೇಗಿದೆ ಅಂತ. ಜಾಸ್ತಿ ಮಾಡ್ತೀರಾ ಕಣ್ರೋ. ಅಯ್ಯೋ ಅಯ್ಯೋ, ಅವ್ರ ಲೋಕದಲ್ಲಿ ಅವ್ರು ಇದಾರಲ್ಲಪ್ಪ, ಅಯ್ಯಪ್ಪ. ಸೊ ನೀವು ನೋಡಿದ್ರಿ ಯಾವ ರೀತಿ ನನ್ನ ಕಾಲು ಇಟ್ಕೊಂಡು ಹಿಂಸೆ ಮಾಡಿದ್ರು, ಇಬ್ಬರು ಕಾಂಪಿಟೇಷನ್ ತೆಗೆದುಕೊಂಡ್ಬಿಟ್ರು ಅಂತ. ನಾನು ಕೂಡ ಸಖತ್ತಾಗಿ ಎಂಜಾಯ್ ಮಾಡಿದೆ. ಇದು ನೆಕ್ಸ್ಟ್ ಡೇ. ಇದು ನನ್ನ ಒಂದು ಪುಟ್ಟ ಸ್ಟೂಡೆಂಟ್, ಅವನ ಹತ್ರ ನ್ಯಾಷನಲ್ ಆ್ಯಂಥಮ್ ಹೇಳ್ಸೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ನೋಡಿ ಯಾವ ರೀತಿ ಹೇಳ್ತಾನೆ ಅಂತ ನೀವೇ ಕೇಳಿಸ್ಕೊಳ್ಳಿ. ಅಟೆನ್ಷನ್, ಅಟೆನ್ಷನ್, ಸೇ.
ಜನಗಣಮನ ಅಧಿನಾಯಕ.
Bharat.
Others don't laugh, do your work. ಹ್ಞೂ, ಹೇಳಪ್ಪ, ಗುಡ್ ಬಾಯ್. ಹ್ಞೂ, ಜೋರಾಗಿ ಹೇಳ್ಬೇಕು. ಜನಗಣಮನ.
ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ.
ಪಂಜಾಬ, ಪಂಜಾಬ.
ಪಂಜಾಬ್.
ಕರೆಕ್ಟು. ಇನ್ನು ಚಿಕ್ಕ ಹುಡುಗ ಇಷ್ಟರ ಮಟ್ಟಿಗೆ ಹೇಳ್ದ ನ್ಯಾಷನಲ್ ಆ್ಯಂಥಮ್. ನನ್ನ ಸ್ಟೂಡೆಂಟ್ಸ್ ನನಗೆ ಒಂದು ಸರ್ಪ್ರೈಸ್ ಆಗಿರುವಂತಹ ಗಿಫ್ಟ್ ಕೊಟ್ಟರು, because women's day celebration ಮಾಡಬೇಕು ಅಂತ ಅವರು. It was really a surprise for me. Gift ಕೊಟ್ಟರು, ವಿಶ್ ಮಾಡಿದ್ರು. ನೋಡಿ ಯಾವ ರೀತಿ ಏನೇನೆಲ್ಲ ಗಿಫ್ಟ್ಸ್ ಕೊಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. Excuse me. Chocolates, dark chocolate, sticker packet, nail polish, ತುಂಬ ಕ್ಯೂಟ್ ಆಗಿರುವಂಥ ಗಿಫ್ಟ್, ಮೆಹಂದಿ, ಇದನ್ನೆಲ್ಲ ತಂದು ಕೊಟ್ಟರು. ಸೋ ಸ್ವೀಟ್ ಆಫ್ ದೆಮ್. ನಿಜವಾಗಿಯೂ ಇದು it was a heart touching gift and heart touching moment ಅಂತಲೇ ಹೇಳ್ಬೋದು. ನಿಜವಾಗಿ ಇದು ನನಗೆ ಗೊತ್ತಿರಲಿಲ್ಲ, ಇದನ್ನ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. But it was very cute and nice gift. Thank you so much, my dear girls. Thank you so much for that. And my ಪುಟ್ಟ ಸ್ಟೂಡೆಂಟ್ ಅವನು ಕೂಡ ನಾನು ತೊಗೊಂಬಂದಿದ್ದೀನಿ ಅಂತ ಹೇಳ್ಕೊಂಡ. ಅವನು ಈಗ ತೋರಿಸಿದ್ನಲ್ಲ ನ್ಯಾಷನಲ್ ಆ್ಯಂಥಮ್, ಅವನು his name is Ritvik, ಅವನು ಕೂಡ ಕೊಟ್ಟಿದ್ದಾನೆ. Thank you so much for this. ಮತ್ತು ಬಾಯ್ಸ್ ಎಲ್ಲ ಸೇರಿಕೊಂಡು ಈ ರೀತಿ ರೋಸ್ ಕೊಟ್ಟರು. ಆಶು ಕೂಡ ರೋಸ್ ಕೊಟ್ಟ, ವಿಶ್ ಮಾಡ್ದ. "Happy Women's Day, mummy, ma'am" ಅಂತ ಎಲ್ಲ ಮಕ್ಕಳು ವಿಶ್ ಮಾಡಿದ್ರು. So it was very nice of them. So ಇದಾಗಿತ್ತು ಇವತ್ತಿನ ಈ ಪುಟ್ಟ ವ್ಲಾಗ್. ನಿಮಗೆ ಹೋಪ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಾನು ತುಂಬ ಎಕ್ಸಾಜರೇಟ್ ಆಗಿಬಿಟ್ಟಿದ್ದೆ. I was so emotional about my students and about my nephew and ನನ್ನ son. Thank you so much, guys, you made my day ಅಂತಲೇ ಹೇಳ್ತೀನಿ. ಸೊ ಈ ರೀತಿ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all, bye.